ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಉಡುಪಿಯ ಪೇಜಾವರ ಮಠ ಸ್ವಾಮಿಗಳು ಅದೆಷ್ಟು ಗಂಜಾ ಕುಡಿದಿರ್ತಾರೋ, ಗಂಜಿಲ್ ತೊಟ್ಟಿಲ್ ಬಿದ್ದು ಒದ್ದಾಡಿತಾರೋ, ಅಥವಾ ಅದೆಷ್ಟು ಸಗಣಿ ಮೆತ್ಕೊಂಡಿರ್ತಾರೋ ಗೊತ್ತಿಲ್ಲ ನನಗೆ. ಮತ್ತೆ ದೇವೇಗೌಡರು ಯಾಕೆ JDS ಪಕ್ಷಕ್ಕೆ ಈ ಗತಿ ಬಂತು ಅಂದರೆ ಇಂಥವ್ರನ್ನೆಲ್ಲ ಬೆಳೆಸಿದ್ರಿಂದಲೇ ಬಂದಿರಬೇಕು. ಇಂಥವ್ರನ್ನೆಲ್ಲ ಬೆಳೆಸಿದ ಕಾರಣಕ್ಕೆ ಅವ್ರ ಗತಿ ಬಂತೇನೋ. ಅವ್ರು ಯಾರು, ಏನು ಕತೆ, ಅದನ್ನೆಲ್ಲ ನೋಡೋಣ. ಇಬ್ಬರು ಕಾವಿದಾರಿಗಳ ಪುರಾಣ. ಕಾವಿದಾರಿಗಳಂದ್ರೆ ಪುರಾಣ ಏನೋ ಬರುತ್ತಲ್ಲ ಇವತ್ತು. ಕಾವಿದಾರಿಗಳದ್ದು ಕಚ್ಚೆ ಪುರಾಣ ಬಂದಿದೆ, ಇನ್ನೇನೋ ಬಂದ್ಬಿಟ್ಟಿದೆ. ಅಲ್ಲ, ಇದು ಕಚ್ಚೆ ಪುರಾಣನೂ ಅಲ್ಲ, ಏನೂ ಅಲ್ಲ. ಇನ್ನೊಂದು ಪುರಾಣ ಹೇಳೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಅಂತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ನಿನ್ನೆ ಸಂವಿಧಾನದ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಸಂವಿಧಾನ ದಿನಾಚರಣೆ ಆಚರಣೆ ಮಾಡ್ತಾರೆ. ಕಾಕತಾಳಿ ಅನ್ನೋ ರೀತಿಯಲ್ಲಿ ಒಬ್ಬ ಒಕ್ಕಲಿಗರ ಸ್ವಾಮೀಜಿ ಒಬ್ಬರು ಸುಮಾರು 250ರಿಂದ 300 ವರ್ಷ ವಯಸ್ಸಾಗಿದೆ ಅವರಿಗೆ. 250ರಿಂದ 300 ವರ್ಷ ವಯಸ್ಸಾಗಿದೆ. ಆಲ್ರೆಡಿ ಸತ್ತೋಗಿದ್ದಾರೆ ಅವರು, ಸತ್ತೋಗ್ಬಿಟ್ಟಿದ್ದಾರೆ. ಆದರೆ ಅವ್ರ ಹೆಣನ ಅವರೇ ಕೈ ಹಿಡ್ಕೊಂಡು ಓಡಾಡ್ತಾರೆ, ಊತ ಹಾಕಿಲ್ಲ ಅಷ್ಟೇ ಅವ್ರನ್ನ. ಅವ್ರ ಹೆಣನ ಅವರೇ ಕೈ ಹಿಡ್ಕೊಂಡು ಓಡಾಡ್ತಾವ್ರೆ, ಅವ್ರನ್ನ ಊತ ಹಾಕಿಲ್ಲ ಅಷ್ಟೇ, ಅಷ್ಟೇ, ಬೇರೆ ಏನಿಲ್ಲ. ನಿಮ್ಗೆ ಅನಿಸ್ಬೋದು ಒಕ್ಕಲಿಗರ ಸ್ವಾಮೀಜಿ ಅಂದ್ರೆ ಏನು ಚುಂಚನಗಿರಿ ಮಠನ, ನಿರ್ಮಲಾನಂದ ಸ್ವಾಮೀಜಿನ ಅಂತ. ಖಂಡಿತ ಅಲ್ಲ. ಭಾಳ ಜನಕ್ಕೆ ಹಂಗೆ ಅನ್ಕೋತಾರೆ. ಯಾಕೆಂದ್ರೆ ಒಕ್ಕಲಿಗರು ಅಂದ್ರೆ ಒಂದೇ ಮಠ, ಚುಂಚನಗಿರಿ ಮಠ, ನಿರ್ಮಲಾನಂದ ಸ್ವಾಮೀಜಿ ಅಂತ. ಅದಲ್ಲ. ಇದೇ ಆದಿ ಚುಂಚನಗಿರಿಯ ಬಾಲಗಂಗಾಧರ ಸ್ವಾಮೀಜಿಯವ್ರ ಜೊತೆ ನಮ್ಮ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಜಗಳ ಮಾಡ್ಕೊಂಡು ಅವ್ರ ಮೇಲೆ ಜಿದ್ದಿಗೆ ಬಿದ್ದು ಅವ್ರಿಗೆ ಟಕ್ಕರ್ ಕೊಡಬೇಕು ಅಂತೇಳಿ ಮೈಸೂರು ರೋಡಲ್ಲಿ ಒಂದು ಮಠ ಸ್ಥಾಪನೆ ಮಾಡಿಸ್ತಾರೆ. ವಿಶ್ವ ಒಕ್ಕಲಿಗರ ಪೀಠ ಅಂತ ಅದ್ರ ಹೆಸರು, ವಿಶ್ವ ಒಕ್ಕಲಿಗರ ಪೀಠ. ಅದರ ಸ್ವಾಮೀಜಿ ಬಂದು ಚಂದ್ರಶೇಖರ್ ಸ್ವಾಮೀಜಿ ಅಂತ. ಆ ಕಾಲಕ್ಕೆ 150 ವರ್ಷ ವಯಸ್ಸಾಯ್ತು ಅವ್ರಿಗೆ, 150 ದಾಟೋಗ್ಬಿಟ್ಟಿತ್ತು. ಇವತ್ತು 250ರಿಂದ 300 ವರ್ಷ ಆಗಿದೆ. ಅವ್ರ ಹೆಣ ಅವರೇ ಇಟ್ಕೊಂಡು ಓಡಾಡ್ತಾವ್ರೆ ಇವತ್ತು. ಇವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ನಿನ್ನೆ, ಮುಸ್ಲಿಮರಿಗೆ ಓಟ್ ಹಕ್ಕನ್ನು ಕಿತ್ಕೊಂಡ್ಬಿಡ್ಬೇಕು, ಓಟ್ ಹಕ್ಕು ಕೊಡಬಾರ್ದು ಅವ್ರಿಗೆ, ಕಿತ್ಕೊಂಡ್ಬಿಡ್ಬೇಕು ಅಂತ. ನೀನು ಯಾರ್ರೀ ಕೊಟ್ರೆ, ನೀವು ಕೊಟ್ರೇನ್ರಿ? ಯಾವನ್ಗಾರ ಯಾರ ಕೊಟ್ಟಿದಾರೇನ್ರಿ? ದಾನ ಭಿಕ್ಷೆ ಕೊಟ್ಟಿಲ್ಲ. ಅದೇನು ಅಂತ ನೋಡೋಣ ಆಮೇಲೆಲ್ಲ. ಯಾಕೆಂದ್ರೆ ಇದೇ ಸ್ವತಂತ್ರ ಚಳವಳಿಯಲ್ಲಿ ಎಷ್ಟು ಜನ ಮುಸ್ಲಿಮರಿದ್ರು, ಏನ್ ಕತೆ ಎಲ್ಲ ಸೇರಿ ತಗೊಂಡ್ರು. ಇವ್ರು ಹುಚ್ಚು ಹಿಡ್ದಿದ್ಯಾ ಅಥವಾ ಹುಚ್ಚಾಸ್ಪತ್ರೆ ಕಳಿಸ್ಬೇಕಾ? ಇದಕ್ಕಿಂತ ಏನು ಹೇಳ್ಬೇಕು ಗೊತ್ತಿಲ್ಲ. ಮತ್ತೆ ಇನ್ನೊಬ್ರು ಇದ್ದಾರೆ ಉಡುಪಿಯ ಪೇಜಾವರ ಮಠದವರು. ನಮಗೆಲ್ಲ ನೆನಪಾಗದ ಪೇಜಾವರ ಮಠ ಅಂದ್ರೆ ಇನ್ನೊಬ್ರು ಇದ್ದ ತಾತಪ್ಪ ಇದ್ರಲ್ಲ, ಸತ್ತೋಗ್ಬಿಟ್ರಲ್ಲ, ವಿಶ್ವೇಶ್ವರ ತೀರ್ಥ ಅವರು. ಲಂಕೇಶ್ ಅವರು ಗುಳ್ಳೆನರಿಯಿಂದ ಕರೆಯೋದು ಅವ್ರನ್ನ. ಬಾಬ್ರಿ ಮಸೀದ್ ಧ್ವಂಸ ಮಾಡ್ಲಿಕ್ಕೆ ಈ ಮನುಷ್ಯನ ಕಾರಣ ಗುಳ್ಳೆನರಿಯಿಂದ ಕರಿತಾ ಇದ್ರು. ಆ ಗುಳ್ಳೆನರಿಯ ಮತ್ತೊಂದು ಮರಿ ಇವಾಗ ಎಂತ ಪ್ರಸನ್ನ ಸ್ವಾಮಿ ಎತ್ತಿನ ಏನೋ ಇರಬೇಕು, ನಂಗೆ ನೆನಪಾಗ್ತಲ್ಲ ಹೆಸರು.
ಇವರು ಮೊನ್ನೆ ಒಂದಷ್ಟು ಜನ ಗ್ಯಾಂಗ್ ಸ್ಟಾರ್ಗಳನ್ನ ನಿಲ್ಲಿಸ್ಕೊಂಡು, ಅಕ್ಕಪಕ್ಕ ಗ್ಯಾಂಗ್ಗಳನ್ನ ನಿಲ್ಲಿಸ್ಕೊಂಡು ಮಾತಾಡ್ತಾರೆ, ನಮ್ಮನ್ನು ಗೌರವಿಸುವ ಸಂವಿಧಾನ ಬರಬೇಕು, ನಮ್ಮನ್ನು ಗೌರವಿಸುವ ಸಂವಿಧಾನ ಬರಬೇಕು ಅಂತ. ಅಂದರೆ ಈಗಿರುವ ಸಂವಿಧಾನ ಇವ್ರಿಗೆ ಅಗೌರವ ಕೊಟ್ಟಿದೆ ಹೆಂಗಂದ್ರೆ, ಇಲ್ಲ ರೀ, ಯಾವುದೇ ಒಂದು ದೇಶದ ಸಂವಿಧಾನ ಯಾವುದೇ ಒಬ್ಬ ವ್ಯಕ್ತಿಯನ್ನ, ಒಂದು ಜಾತಿಯನ್ನ, ಧರ್ಮದವ್ರನ್ನ, ಯಾವುದೇ ಪಂಗಡದವ್ರನ್ನ, ಯಾರನ್ನೇ ಆಗಲಿ ಅಗೌರವದಿಂದ ನೋಡಬಾರ್ದು. ಅಗೌರವದಿಂದ ನೋಡಿದ್ರೆ ಸರಿಯಿಲ್ಲ ಅಂತ ಅರ್ಥ. ಯಾಕೆಂದ್ರೆ ನಾವೆಲ್ಲ ಸೇರಿ ಯಾಕೆ ರೂಪಿಸ್ಕೊಂಡಿರ್ತೀವಿ ಅಂದರೆ, ನಾವೊಂದು ಸಂವಿಧಾನ ರೂಪಿಸ್ಕೊಂಡು ಒಂದು ಕಾನೂನು ಮಾಡ್ಕೊಂಡಿರ್ತೀವಿ. ಆ ಕಾನೂನಿಗೆ, ಆ ಸಂವಿಧಾನಕ್ಕೆ ನಾವು ಬೆಲೆ ಕೊಡಬೇಕಾಗತ್ತೆ, ನಾವು ಗೌರವಿಸ್ಬೇಕು. ಸಂವಿಧಾನನ ನಮ್ಮನ್ನು ಗೌರವಿಸೋ ಸಂವಿಧಾನ ಬೇಕು ಅಂದರೆ ಇದು ಅಗೌರವದಿಂದ ನೋಡ್ತಾ ಇದೆ ಅಂತ ಅರ್ಥ. ಏನು ಅಗೌರವದಿಂದ ನೋಡ್ತಾ ಇದೆ ಹೇಳ್ಬೇಕಲ್ಲ. ಪೇಜಾವರ ಸ್ವಾಮಿಗಳಿಗೆ ಮತ್ತು ಸುತ್ತಮುತ್ತ ನಿಂತರವ್ರಿಗೆ ಯಾವ ಅವಮರ್ಯಾದೆ ಮಾಡಿದೆ, ಅಗೌರವ ತೋರಿಸಿದೆ, ಕೆಟ್ಟದ್ದು ಬಯಸಿದೆ, ಅದನ್ನು ಸ್ಪಷ್ಟವಾಗಿ ಹೇಳ್ಬೇಕಲ್ಲ. ಯಾಕೆಂದರೆ ಇವರ ಒಂದಷ್ಟು ಶಿಷ್ಯವರ್ಗದವರೇ ಅಥವಾ ಇವರೇ ಇನ್ನು ಇವ್ರ ಕಡೆಯವರೇ ಸೇರ್ಕೊಂಡೆಲ್ಲ ಮೈಸೂರಲ್ಲಿ ಅಂಬೇಡ್ಕರ್ ವಿಚಾರ ಮತ್ತು ಸಂವಿಧಾನ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ, ಅಲ್ಲಿ ಓಡ್ಕೊಂಡು ಕೂತ್ಕೋತಾರೆ. ಇಲ್ಲಿ ನೋಡಿದ್ರೆ ಹೇಳ್ತೀನಿ, ಉಡುಪಿ ಸಗಣಿ ನೀರಾಕೆ ಸ್ವಚ್ಛ ಮಾಡಿದವರು ಇವರೆಲ್ಲ. ಇಲ್ಲಿ ನೋಡ್ರೆ ನಮಗೆ ಗೌರವಿಸುವ ಸಂವಿಧಾನ ಬೇಕು ಅಂತ ಯಾವುದದು? ಇದು ಸರಿಯಿಲ್ಲ ಅಂದರೆ ನೀವು ಇಷ್ಟೇ ಹೇಳಬೇಕು. ಸರಿಯಿಲ್ಲ ಅಂದ್ರೆ ಏನು ಸರಿಯಿಲ್ಲ, ಏನು ಅಗೌರವ ತೋರಿಸಿದೆ, ಮತ್ತು ನಮ್ಮನ್ನು ಗೌರವಿಸುವ ಸಂವಿಧಾನ ಯಾವುದು, ಅದು ಯಾವುದನ್ನು ಸ್ಪಷ್ಟವಾಗಿ ಹೇಳ್ಬೇಕಲ್ಲ. ನನಗೆ ಗೊತ್ತಿರೋ ಥರ ಮೂರು ಥರ ಸಂವಿಧಾನ ಇದೆಯಪ್ಪ. ಇವ್ರು ಹೇಳೋದು ಯಾರು ಪೇಜಾವರ ಮಾಡ್ತಾರೆ ಹೇಳ್ತಾರಲ್ಲ, ಇವರ ದೃಷ್ಟಿಯಲ್ಲಿ ನನಗೆ ಗೊತ್ತಿರೋ ಥರ ಮೂರಿದೆ. ಒಂದು ಹಿಂದೂ ಸಂವಿಧಾನ, ಎರಡನೇದು ಅದಕ್ಕೆ ಎರಡು ಹೆಸರಿದೆ, ಮನು ಅಥವಾ ಬ್ರಾಹ್ಮಣ ಸಂವಿಧಾನ, ಮನು ಸಂವಿಧಾನ ಇಲ್ಲ ಬ್ರಾಹ್ಮಣ ಸಂವಿಧಾನ. ಮೂರನೇದೊಂದಿದೆ, ಅದು ಮಾಧ್ವ ಸಂವಿಧಾನ ಅಂತ ಹೇಳಿ. ಮಾಧ್ವ ಸಂವಿಧಾನ ನೀವು ಕೇಳ್ಬೋದು, ಕನ್ಫ್ಯೂಸ್ ಆಗ್ಬಿಡಿ, ಏನಿದು ಮೂರೆಲ್ಲ ಹಿಂದೂ, ಮಾಧ್ವ, ಎಂಥದಪ್ಪ ಮನು ಎಲ್ಲ ಒಂದೇ ಅಲ್ವಾ, ಏನು ವ್ಯತ್ಯಾಸ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ, ಖಂಡಿತ ವ್ಯತ್ಯಾಸ ಹೇಳ್ತೀನಿ. ಹಿಂದೂ ಸಂವಿಧಾನ ಅಂದರೆ ಸಾಬ್ರು ಓಟ್ ಹಾಕ್ಮಿಲ್ಲ, ಅದೇ ಹೇಳಿದ್ರು ಇವರು ಸ್ವಾಮಿ, ಇವರು ಚಂದ್ರಶೇಖರ ಸ್ವಾಮೀಜಿ. ಮತ್ತೆ ಹೇಳ್ತೀನಿ ಸಾಬ್ರಿಗೆ ಅಷ್ಟೇ ಏನೋ ಅಂತ ಹೇಳ್ಬಿಟ್ಟು, ಸಾಬ್ರಿಗೆ ಓಟಿಲ್ಲ, ಅದರಲ್ಲಿ ಕ್ರಿಶ್ಚಿಯನ್ಸ್ ಇರಂಗಿಲ್ಲ, ಆಮೇಲೆ ಇವರು ಜೈನರು ಇರಂಗಿಲ್ಲ, ಬೌದ್ಧರು ಇರಂಗಿಲ್ಲ, ಲಿಂಗಾಯತರು ಇರಂಗಿಲ್ಲ. ಯಾಕಂದ್ರೆ ಲಿಂಗಾಯತರು ನಮ್ಮ ಸಪ್ರೇಟ್ ಧರ್ಮ ಅಂತ ಹೇಳಿದಾರಲ್ವಾ, ಹಿಂದೂ ಧರ್ಮ ಅಲ್ಲ ಅವರು, ಲಿಂಗಾಯತರು ಇರಂಗಿಲ್ಲ. ಇನ್ನೂ ಒಬ್ರು ಇದ್ದಾರೆ ನಮ್ಮ ದೇಶದಲ್ಲಿ ರಾಷ್ಟ್ರಕವಿ ಅಂತ ಬಿರುದು ಕೊಟ್ಟು ಮೊಟ್ಟ ಮೊದಲ ಜ್ಞಾನಪೀಠ ಅಂದರೆ ಸಾಹಿತ್ಯಕ್ಕೆ ಕಳೆದ ಶತಮಾನ ಏನೆಲ್ಲ ಗೌರವ ಬರಬೇಕೋ ಅದನ್ನೆಲ್ಲ ತೋರಿಸ್ಕೊಟ್ಟು ಕನ್ನಡ ಡಿಮ್ಡಿಮ ಬಾರಿಸಿದಂಥ ವೈಚಾರಿಕತೆಯನ್ನು ಬೆಳೆಸಿದಂಥ ಮಹಾಕವಿ ಕುವೆಂಪು ಅವರೇ ಇರಂಗಿಲ್ಲ.
ಯಾಕೆ ಅಂದರೆ ಕುವೆಂಪು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಹಿಂದೂ ಅಲ್ಲ. ಇಲ್ಲಿ ಅಸ್ಪೃಶ್ಯತೆ, ಮೇಲು ಕೀಳು ಮತ್ತೊಂದು ತಾರತಮ್ಯ, ಜಾತೀಯತೆ ಮಾಡುವ ಹಿಂದೂ ಧರ್ಮ, ಈ ಹಿಂದೂ ಧರ್ಮ ನನಗೆ ಬೇಕಿಲ್ಲ, ನಾನು ಹಿಂದೂ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಮತ್ತೆ ಅವ್ರನ್ನ ಅನುಸರಿಸುವ ಲಕ್ಷಾಂತರ ಜನ ಕರ್ನಾಟಕದಲ್ಲಿದ್ದಾರೆ, ಅವರು ಹಿಂದೂಗಳಾಗಲ್ಲ. ಗುರು ಅಂತ ತಾನೆ ನಾವೆಲ್ಲ ಹೋಗ್ಬೇಕು. ಕುವೆಂಪು ಹೇಳಿದ್ಮೇಲೆ ಅಷ್ಟೇ. ಇದು ಹಿಂದೂ ಸಂವಿಧಾನದಲ್ಲಿ ಇವ್ರ್ಯಾರೋ ಬೇರೆ ಬೇರೆ ಧರ್ಮ ಹೇಳಿದ್ನಲ್ಲ, ಸಾಬ್ರು, ಕ್ರಿಶ್ಚಿಯನ್ರು, ಮಾಧುರು, ಲಿಂಗಾಯತರು, ಕುವೆಂಪು, ಇವ್ರು ಯಾರೋ ಬರಲ್ಲ. ಇದು ಈ ಸಂವಿಧಾನ ಹೇಳ್ತಾವ್ರ. ಇನ್ನೊಂದಿದೆ ಮನು ಅಥವಾ ಬ್ರಾಹ್ಮಣ, ಮನು ಸಂವಿಧಾನ ಅಥವಾ ಬ್ರಾಹ್ಮಣ ಸಂವಿಧಾನ, ಏನ್ ಬೇಕಾದ್ರೂ ಅನ್ಕೋಬೋದು. ಅದರಲ್ಲಿ ಬ್ರಾಹ್ಮಣರು ಅವರು ಶ್ರೇಷ್ಠ, ಬೇರೆಲ್ಲ ಈ ಶ್ರೇಷ್ಠ ಕನಿಷ್ಠ ಶುರು ಆಗೋದು ಇಲ್ಲಿಂದ. ಅದೇನೋ ಹೇಳ್ತಾರೆ, ಬ್ರಹ್ಮನ್ ತಲೆಯಲ್ಲಿ ಏನೋ ಬ್ರಾಹ್ಮಣರು ಹುಟ್ಟಿದ್ರಂತೆ, ಅದೇನೋ ಭುಜದಲ್ಲಿ ಕೃಷ್ಣ ಅಂತನೋ ಕ್ಷತ್ರಿಯರು ಹುಟ್ಟಿದ್ರಂತೆ, ತೊಡೆಯಲ್ಲಿ ಶೈವರಂತೆ, ಪಾದದಲ್ಲಿ ಶೂದ್ರರಂತೆ. ಇನ್ನು ಇವರು ಇದ್ರಲ್ಲ ಪಾಪ, ಈ ಒಲೆರು ಮಾದಿಗರು ಇವರೆಲ್ಲ, ಇವರು ಮನುಷ್ಯರೇ ಅಲ್ಲ, ಇವರು ಹುಟ್ಟೇ ಇಲ್ಲ, ಇವರು ಮನುಷ್ಯರೇ ಅಲ್ಲ. ಇದು ಇವ್ರ ಕಾನ್ಸೆಪ್ಟು. ಅರ್ಥ ಆಯ್ತಾ? ಬ್ರಾಹ್ಮಣ ಸಂವಿಧಾನ ಆ ಇದರಲ್ಲಿ ಶೂದ್ರರಿಗೆ ಏನು ಸ್ಥಾನಮಾನ? ಇಲ್ಲಿ ಈ ಸಂವಿಧಾನ ಏನು ಹೇಳುತ್ತೆ ನಮಗೆ? ಒಬ್ರಿಗೆ ಒಂದೇ ಓಟು, ಅವನು ರಾಜ ಆಗಿರಲಿ, ಮಂತ್ರಿ ಆಗಿರಲಿ, ರಾಷ್ಟ್ರಪತಿ ಆಗಿರಲಿ, ಕೂಲಿ ಮಾಡಿರಲಿ, ಏನು ಕಕಾಸ್ತೊಳೆ ಏನಿರಲಿ, ಎಲ್ಲರಿಗೂ ಒಂದೇ ಓಟು ಅಲ್ವಾ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಹೇಳುತ್ತೆ. ಮತ್ತು ಅವ್ರು ಹೇಳ್ತಾರೆ, ಯಾರೋ ಕೊಟ್ಟಿದ್ದಲ್ಲ ಅದನ್ನ, ಯಾರೋ ಯಾರಿಂದ ಯಾರಿಗೆ ಕೊಟ್ಟಿದ್ದಲ್ಲ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅಂದರೆ, ಈ ನಮ್ಮ ಗೋಡೆ ಮೇಲೆ ಅಂಟಿಸ್ಕೊಂಡಿದೀವಿ ಇಲ್ಲಿ, ಅದನ್ನ ಓದ್ಬಿಟ್ಟು ಹೇಳ್ತೀನಿ. ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಯಾರೋ ಯಾರಿಗಿಂದಲ್ಲ, ನಮಗೆ ನಾವೇ ಅರ್ಪಿಸ್ಕೊಂಡಿದ್ದೀವಿ ಅಲ್ವಾ, ಶಾಸನವಾಗಿ ರೂಪಿಸ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಈ ಬ್ರಾಹ್ಮಣ ಸಂವಿಧಾನ ಅಂದ್ರೆ ಅದೆಲ್ಲ ಇರಲ್ಲ. ಯಾರು ಜನವಾರ ಹಾಕಿಲ್ಲ ಅವರೆಲ್ಲ ಶೂದ್ರರು. ಎಷ್ಟೋ ಜನ ತಪ್ಪು ತಿಳ್ಕೊಂಡ್ರೆ, ಒಂದು ತುಂಬಾ ಜನ ನಮ್ಮ ಹಳ್ಳಿ ಕಡೆ ಗೊತ್ತೇ ಇಲ್ಲ, ಶೂದ್ರ ಅಂದ್ರೆ ಒಲೆಯರು ಮಾದಿಗರು ಅಂತ ಅನ್ಕೊಂಡ್ಬಿಟ್ಟಾರೆ. ಇಲ್ಲ ಕಣಪ್ಪ, ಶೂದ್ರ ಅಂದ್ರೆ ಒಲೆಯರು ಮಾದಿಗರಲ್ಲ, ಅವ್ರು ಮನುಷ್ಯ ಅಲ್ಲ ಬಿಡಿ, ಅವರು ಅವ್ರ ಲೆಕ್ಕಕ್ಕೆ ಇಲ್ಲ. ಯಾರು ಜನವಾರ ಹಾಕಿಲ್ಲ ಅವರೆಲ್ಲ ಒಕ್ಕಲಿಗರು, ಕುರುಬ್ರು, ಲಿಂಗಾಯತರು ಸೇರ್ಸಲ್ಲ. ಯಾಕಂದ್ರೆ ಲಿಂಗಾಯತರು ಹಿಂದೂಗಳಲ್ಲ ಅವರು. ಅವ್ರು ಹೇಳ್ಕೊಂಡ್ರೆ ನಾವು ಧರ್ಮ ಸಪ್ರೇಟ್ ಅಂತ ಹೇಳ್ಬಿಟ್ಟು, ಹಂಗೆ ಅವ್ರು ಹಿಂದೂಗಳಲ್ಲ ಅವರು, ಅವ್ರದ್ದು ಸಪ್ರೇಟ್ ಧರ್ಮ. ಒಕ್ಕಲಿಗರು, ಕುರುಬ್ರು, ಕುಂಬಾರರು, ಅಗಸರು, ಈ ಥರ ಎಲ್ಲ. ಆಮೇಲೆ ಬಹಳ ಪ್ರಮುಖವಾಗಿ ಹೆಣ್ಮಕ್ಳು, ಬ್ರಾಹ್ಮಣ ಹೆಣ್ಮಕ್ಳು ಸೇರಿ ಎಲ್ಲ ಹೆಣ್ಮಕ್ಳು ಎಲ್ಲ ಶೂದ್ರರೇ. ಇವರೆಲ್ಲ ಸೇವೆ, ಶೂದ್ರ ಅಂದ್ರೆ ಸೇವೆ ಮಾಡಕ್ಕಿರೋದಷ್ಟೇ, ಇವರ ಸೇವೆ ಮಾಡಕ್ಕಷ್ಟೇ ಇರೋದು. ಇದು ಬ್ರಾಹ್ಮಣ ಸಂವಿಧಾನ ಅಥವಾ ಮನು ಸಂವಿಧಾನ, ಮನುಸ್ಮೃತಿ. ಇದು ಬೇಕಾ ನಿಮಗೆ? ಇಲ್ಲ. ಮಾಧ್ವ ಸಂವಿಧಾನ ಅದನ್ನ ಹೇಳ್ತಾ ಇದ್ದೀರಾ. ಅದು ಯಾವುದು ಅಂದರೆ, ನೀವು ತುಂಬ ದೂರಕ್ಕೆ ಇತಿಹಾಸ ಮತ್ತು ಏನೂ ಹೋಗ್ಬೇಕಾಗಿಲ್ಲ, ತುಂಬ ಸರಳವಾದ್ದು. ಮೊನ್ನೆ ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಆಯ್ತಲ್ವಾ, ರಾಮ ಮಂದಿರ ಉದ್ಘಾಟನೆಯಲ್ಲಿ ಸ್ಪಷ್ಟ ಗೊತ್ತಾಗ್ಬಿಡುತ್ತೆ ಅದು ಮಾಧ್ವ ಸಂವಿಧಾನ. ಏನಪ್ಪ ಅಂದರೆ, ಉದ್ಘಾಟನೆ ಮಾಡೋ ದೇವಸ್ಥಾನದ ಒಳಗಡೆ ಗರ್ಭಗುಡಿಲಿ ಯಾರ್ಯಾರಿದ್ರು? 3 ಜನ ಇದ್ರು. ಮೋದಿಯವರಿದ್ರು, ಅದು ಮೋದಿಯವರು ಹೋಗಿದ್ದ ಕಾರಣಕ್ಕೆ ಏನೆಲ್ಲ ಅನಾಹುತ ಆಯಿತು ಅಂತ ಹೇಳ್ತೀನಿ ಬೇಕಾದ್ರೆ, ಯಾವ್ಯಾವ ಅನಾಹುತ ಆಯಿತು ಅಂತ ಹೇಳ್ಬಿಟ್ಟು. RSSನ ಮೋಹನ್ ಭಾಗವತ್, ಚಿತ್ಪಾವನ ಬ್ರಾಹ್ಮಣರು, RSS ಅಲ್ಲಿ ಇದುವರೆಗೂ ಸಹ ಅದ್ಯಾರೋ ಒಬ್ರನ್ನೋ ಏನೋ ಇಬ್ಬರನ್ನ ಬಿಟ್ರೆ ಎಲ್ಲರೂ ಒಂದೇ ಸಮುದಾಯದವರು, ಚಿತ್ಪಾವನ ಬ್ರಾಹ್ಮಣರು. ಗಾಂಧಿನ ಕೊಂದಂತ ಭಯೋತ್ಪಾದಕ ಗೋಡ್ಸೆನ ಚಿತ್ಪಾವನ ಬ್ರಾಹ್ಮಣನೇ. ಮಹಾತ್ಮ ಗಾಂಧಿ ಕೊಂದ ದೇಶದ ಮೊಟ್ಟ ಮೊದಲ ಭಯೋತ್ಪಾದಕ ಮತ್ತು ಆತನಿಗೆ ಕುಮ್ಮಕ್ಕು ಕೊಟ್ಟಂತಹ, ಆತನ ಪ್ರಚೋದಿಸಿದಂಥ ಮತ್ತೊಬ್ಬ ಕೊಲೆಗಡುಕ ನಾಥುರಾಮ್, ಇವನು ಸಾವರ್ಕರ್, ಅವನು ಚಿತ್ಪಾವನ ಬ್ರಾಹ್ಮಣರೇ. ಇವರು ಮೋಹನ್ ಭಾಗವತ್ ಚಿತ್ಪಾವನ ಬ್ರಾಹ್ಮಣರು. ಇನ್ನೊಬ್ರು ಇದೇ ಉಡುಪಿಯ ಇವತ್ತು ಹೇಳಿಕೆ ಕೊಟ್ಟಿದ್ದಾರಲ್ಲ ಮೊನ್ನೆ ನಮ್ಮ ಗೌರವ ಸಂವಿಧಾನ ಅಂತ, ಪೇಜಾವರ ಸ್ವಾಮಿ. ಇವರು ಮೂರೇ ಜನ ಇದ್ರು. ನೀವು ಕೇಳ್ಬೋದು, ಮೋದಿ ಶೂದ್ರ ಅಲ್ವಾ ನಿನ್ ಲೆಕ್ಕದಲ್ಲಿ, ಅವರು ಬಿಟ್ಕೊಟ್ಟಿಲ್ವಾ ಅಂತ. ಅದು ಬಿಟ್ಕೊಂಡಿದ್ದಕ್ಕೆ ಅನಾಹುತ ಆಯ್ತು ರೀ. ರಾಮ ಮಂದಿರ ಸೋರ್ತಾ ಇದೆ, ಮೊನ್ನೆ ಮೊನ್ನೆ ಕಟ್ಟಿದ್ದು, ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಿದ್ ರಾಮ ಮಂದಿರ ಸೋರಕ್ ಶುರುವಾಯಿತು. ಅಷ್ಟೇ ಅಲ್ಲ, ಎಲ್ಲಿ ಉತ್ತರ ಪ್ರದೇಶದಲ್ಲಿ ರಾಮ ಮಂದಿರ ಇದೆ, ಅದು ಫೈಸಲಾಬಾದ್ ಅಲ್ವಾ, ಅಲ್ಲಿ BJP ಸೋತ್ಕೊಂಡು ಹೋಯ್ತು. ಶಾಪ, ಅಲ್ಲಿ BJP ಸೋಲ್ತು ಶೂದ್ರನ ಒಳಗಡೆ ಕೊಟ್ಟಿದ್ದಕ್ಕೆ. ಮತ್ತೆ BJP ಒಂದೇ ಮೆಜಾರಿಟಿ ಬರಲಿಲ್ಲ, ಶಾಪ ಮೋದಿ ಅಂತ ಶೂದ್ರ ಒಳಗಡೆ ಬಿಟ್ಟಿದ್ದಕ್ಕೆ. ಹಿಂಗೆ ಬೇರೆ ಬೇರೆ ಏನೋ ಆ ಕಾರಣಕ್ಕಾಯಿತು ಅಲ್ವಾ. ಬಿಟ್ಟರೆ ನಾನು ಹೇಳಿದ ಪೇಜಾವರ ಸ್ವಾಮಿಗಳಿದ್ರು. ಇಲ್ಲಿ ಬ್ರಾಹ್ಮಣ ಸಂವಿಧಾನ ಬಂದಿದ್ರೆ ಶೃಂಗೇರಿಯವರು ಇರಬೇಕಾಯ್ತು, ಶೃಂಗೇರಿ ಮಠದ ಸ್ವಾಮಿಗಳು, ಆಮೇಲೆ ಮೇಲ್ಕೋಟೆ ಅಯ್ಯಂಗಾರಿಗಳು ಇರಬೇಕಾಗಿತ್ತು. ಯಾಕೆ ಅವ್ರು ಯಾರೂ ಇಲ್ಲ? ಅವ್ರು ಯಾರು ಇಲ್ವಲ್ಲ, ಬರೀ ಮಾಧ್ವರು ಮಾತ್ರ ಒಳಗಿರ್ತಾರೆ. ಯಾಕೆಂದರೆ ಇದು ಮಾಧ್ವ ಸಂವಿಧಾನದಲ್ಲಿ ಅವ್ರಿಗೆ ಯಾರಿಗೂ ಜಾಗ ಇಲ್ಲ, ಅವ್ರು ಕನಿಷ್ಠ, ಮಾಧ್ವರು ಮಾತ್ರ ಶ್ರೇಷ್ಠ. ಇನ್ನು ಬಿಡಿ, ನಮ್ಮ ಚುಂಚನಗಿರಿಯವರು ಮತ್ತೆ ಬೇರೆ ಧರ್ಮದವರು ಎಂತದಪ್ಪ ಸುತ್ತೂರು ಮಠದವರು ಅವರೆಲ್ಲ ಹೊರಗಡೆ ನಿಂತಿದ್ರು. ಚುಂಚನಗಿರಿ ಶೂದ್ರರು ಒಳಗೆ ಕೊಡಲ್ಲ, ಅವ್ರು ಬೇರೆ ಧರ್ಮದವರು, ಅವರೆಲ್ಲ ಹೊರಗಡೆ ನಿಂತಿದ್ರು, ಅದು ಬೇರೆ ಪ್ರಶ್ನೆ. ಶೃಂಗೇರಿ ಬ್ರಾಹ್ಮಣರು ಯಾಕೆ ಬರಲಿಲ್ಲ? ಮೇಲ್ಕೋಟೆ ಅಯ್ಯಂಗಾರಿಗಳು ಯಾಕೆ ಬರಲಿಲ್ಲ? ಮಾಧ್ವರಲ್ಲಿ ಅವ್ರಿಗೂ ಬೆಲೆ ಇಲ್ಲ. ಯಾಕೆಂದ್ರೆ ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ದೊಡ್ಡ ವೈರಲ್ ಆಗುತ್ತೆ, ಎಲ್ಲ ಕಡೆ ಓಡಾಡ್ತಾ ಇರುತ್ತೆ, ಏನೂ ಆಗಿಲ್ಲ. ಕೆಲವು ಪಾಪ ಸಾಮಾನ್ಯ ಮಾಧ್ವರು ಶೃಂಗೇರಿ ಮಠಕ್ಕೆ ಹೋಗ್ಬಿಡ್ತಾರೆ. ಅವ್ರೇನು ಅಪರಾಧ ಏನು ಮಾಡಿರಲಿಲ್ಲ, ಅವ್ರೇನು ಬೇರೇನು ಮಾಡಿರಲಿಲ್ಲ, ಶೃಂಗೇರಿ ಮಠಕ್ಕೆ ಹೋಗ್ಬಿಡ್ತಾರೆ ಅಷ್ಟೇ. ಇಷ್ಟಕ್ಕೆ ಅಷ್ಟಮಠದ ಒಬ್ಬ ಯತಿಗಳು ಎಷ್ಟು ಕೆಂಡಾಮಂಡಲ ಮಾತಾಡ್ತಾರೆ ಅಂದ್ರೆ, ನೀವು ಒಬ್ಬ ಅಪ್ಪನ್ನ ಇಟ್ಕೊಳ್ಳಿ, ಇಬ್ಬಿಬ್ಬರನ್ನ ಅಪ್ಪನ್ನ ಇಟ್ಕೋಬೇಡಿ, ಒಬ್ಬ ಅಪ್ಪನ್ನ ಇಟ್ಕೊಳ್ಳಿ, ಇಬ್ಬರು ಅಪ್ಪನ್ನ ಇಟ್ಕೋಬೇಡಿ. ಒಬ್ಬ ಯತಿಗಳು ಮಾತಾಡಂತ ಬೇರೆ ಏನು ಮಾಡಿರಲಿಲ್ಲ, ಏನು ಶೃಂಗೇರಿ ಅವರು ಬ್ರಾಹ್ಮಣರ ಮಠಕ್ಕೆ ಹೋಗಿದ್ದು, ಈ ತರ ಮಾತಾಡ್ತಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಇವ್ರ ಕಥೆ ಏನು ಅಂತ ಹೇಳ್ಬಿಟ್ಟು. ಅಷ್ಟೇ ಅಲ್ಲ, ಅದೇ ಉಡುಪಿಯ ಮಠದಲ್ಲಿ ಪಂಕ್ತಿ ಭೇದ ಇದೆ, ಮಾಧುರಿಗೆ ಬೇರೆ, ಬೇರೆ ಜಾತಿಯವ್ರಿಗೆ ಬೇರೆ.
ಮಾಧ್ವ ಸಂವಿಧಾನ ಬಂದರೆ ಈ ಪೇಜಾವರ ಯತಿಗಳ ಸುತ್ತ ನಿಂತಿದ್ರಲ್ಲ, ಒಂದು ಗ್ಯಾಂಗ್ ಗ್ಯಾಂಗ್ ನಿಂತಿದ್ರಲ್ಲ, ಇವರೆಲ್ಲರೂ ಆ ಕ್ಷಣಕ್ಕೆ ಎಲ್ಲ ಕಾವಿನ ಬಿಚ್ಚಿ ಬಿಸಾಕ್ಬಿಟ್ಟು ಅವ್ರು ಸೇವೆ ಮಾಡಬೇಕು, ಅವ್ರು ಸೇವೆ ಮಾಡಬೇಕು. ಯಾಕೆಂದ್ರೆ ಎಲ್ಲ ಶೂದ್ರರು ನಿಂತದ್ದು, ಶೂದ್ರ ಮುಂಡೆತವು ನಿಂತಿದ್ದು. ಈ ಪದ ನಾನು ಹೇಳಲ್ಲ, ಶೂದ್ರ ಮುಂಡೆತವು ಅಂತ ಅವರೇ ಬಳಸ್ತಾರೆ, ಅವರೇ ಬಳಸ್ತಾ ಇದ್ರು. ಆ ಶೂದ್ರ ಮುಂಡೆತವೇ ನಿಂತು ಸುತ್ತಮುತ್ತ ಎಲ್ಲ ಅವರೆಲ್ಲ ಕಾವಿ ಬಿಚ್ಚಿ ಬಿಸಾಕ್ಬೇಕು. ನಾನು ಕೇಳೋದು, ಈ ಪೇಜಾವರ ಸ್ವಾಮಿಗಳು ಆ ಬೇರೆ ಬೇಡ, ಅಲ್ಲಿ ನಿಂತಿದ್ರೆ ನಿಮ್ಮ ಸುತ್ತಮುತ್ತ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ಊಟ ಮಾಡ್ರಿ ಸಾಕು, ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ಲಿ ಸಾಕು ಇವರು. ಅಲ್ಲ ರೀ, ಒಬ್ಬ ಮನುಷ್ಯನ ಪಕ್ಕ ಇನ್ನೊಬ್ಬ ಮನುಷ್ಯ ಕೂತ್ಕೊಂಡು ಊಟ ಮಾಡಲ್ಲ ಅಂದ್ರೆ ಅತ್ಯಂತ ಅಸಹ್ಯದ ನೀಚಾತಿ ನೀಚ ಸಂಸ್ಕೃತಿ ಅಂತ ಅರ್ಥ. ಮನುಷ್ಯನ ಪಕ್ಕ ಮನುಷ್ಯ ಕೂತ್ಕೊಂಡು ಊಟ ಅವ್ರಿಗೆ ಹೆಂಜಲ್ ತಿನ್ನು ಅಂತ ಹೇಳ್ತಾ ಇಲ್ಲ, ಅವ್ರು ತಿಂದದ್ ನೀವು ತಿನ್ನು ಅಂತ ಹೇಳ್ತಾ ಇಲ್ಲ. ಅವ್ರ ಪಕ್ಕ ಅವ್ರ ಎಲೆ ಬೇರೆ, ಇವ್ರ ಎಲೆ ಬೇರೆ, ಅವ್ರದ್ದು ಎಲೆ ಬೇರೆ, ನಿಮ್ದು ಎಲೆ ಬೇರೆ. ಅವ್ರ ಇಷ್ಟ ಬಂದು ಅವ್ರ ಊಟ ತಿಂತಾರೆ, ನಿಮ್ಮ ಇಷ್ಟ ಬಂದು ನಿಮ್ದು ಊಟ ತಿಂತಾರೆ. ಏನು ನಾನ್ ವೆಜ್ ತಿನ್ಬೇಕು ಅಂತ ಇಲ್ಲ, ನೀವು ತಿನ್ನೋದನ್ನೇ ಅವ್ರ ತಟ್ಟೆಗೂ ಹಾಕಿ. ಆದ್ರೂ ಅವ್ರ ಪಕ್ಕ ಕೂತ್ಕೊಂಡು ಊಟ ಮಾಡಲ್ಲ ಅಂದ್ರೆ ಜಗತ್ತಲ್ಲಿ ಇಂಥ ಕಚಡ ಸಂಸ್ಕೃತಿ, ಅಯೋಗ್ಯ ಸಂಸ್ಕೃತಿ ಎಲ್ಲಾರು ಇದೆಯಾ? ಇದನ್ನ ಮನುಷ್ಯ ಯಾವನಾರು ಪಾಲಿಸಕ್ಕಾಗುತ್ತಾ? ಇದಕ್ಕಿಂತ ಅವಮಾನ ಅನ್ನೋದು ಯಾವ್ದು ಇದೆಯಾ? ಅಷ್ಟು ಉಳುಕಿಟ್ಕೊಂಡು ಕೊಳಕಿಟ್ಕೊಂಡು ಈ ಸಂವಿಧಾನದಲ್ಲಿ ನಿಮ್ಗೆ ಏನು ಅನ್ಯಾಯ ಆಗಿ ಅವಮಾನ ಮಾಡಿ ಹೇಳ್ಬೇಕಲ್ಲ, ಹೇಳ್ಬೇಕಲ್ಲ. ಮತ್ತೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವರು ಇನ್ನೂ ನೀಚಾತಿ ನೀಚವಾಗಿದೆ. ಮಾಧ್ವಾಚಾರ್ಯರನ್ನು ಹೇಳ್ತಾರೆ, ಶೂದ್ರರು ನಿತ್ಯ ನಾರಕಿಗಳು, ಪಾಪ ಯೋನಿಜರು, ಪಾಪದಲ್ಲಿ ಹುಟ್ಟಿರೋರು. ಆ ಯೋನಿ ಇದೆಯಲ್ಲ ಅದು ಪಾಪದ ಯೋನಿಲಿ ಹುಟ್ಟಿದ್ದಾರೆ ಇವರೆಲ್ಲ, ನಿತ್ಯ ನರಕದಲ್ಲೇ ಇರೋ ಅಂತಾರು ಹೇಳ್ತಾರೆ. ಇವರಿಂದ ಯಾವ ಸಂವಿಧಾನ ನಿಮಗೆ? ಈಗ ಹೇಳ್ರಪ್ಪ, ನಿಮಗೆ ಯಾವ ಸಂವಿಧಾನ ಬೇಕು? ಹಿಂದೂ ಸಂವಿಧಾನನ, ಮನು ಅಥವಾ ಬ್ರಾಹ್ಮಣ ಸಂವಿಧಾನನ, ಅಥವಾ ಮಾಧ್ವ ಸಂವಿಧಾನ, ಯಾವ್ದು ಬೇಕು? ನೀವು ನಿರ್ಧಾರ ಮಾಡ್ಬೇಕಲ್ವಾ? ದಯವಿಟ್ಟು ಹಿಂದೂ ನಾವೆಲ್ಲ ಒಂದು, ಹಿಂದೂ ನಾವೆಲ್ಲ ಒಂದು ಅಂತ ಹೇಳೋರು ಈಗಲಾದರೂ ಹೇಳಿ. ನಾನು ಹೇಳ್ಬಿಟ್ಟಿದ್ದೀನಿ, ಹಿಂದೂ ಸಂವಿಧಾನ ಬಂದರೆ ಬೇರೆ ಬೇರೆ ಧರ್ಮದವರು ಇರಲ್ಲ, ಬ್ರಾಹ್ಮಣ ಸಂವಿಧಾನ ಬಂದರೆ ಶೂದ್ರರು ನಿಮಗೆ ಓಟ್ ಹಾಕೋದಿರಲ್ಲ, ನಿಮ್ಗೇನು ಇರಲ್ಲ. ಮಾಧ್ವ ಸಂವಿಧಾನ ಬಂದರೆ ಅವ್ರನ್ನ ಬಿಟ್ಟು ಬೇರೆ ಬ್ರಾಹ್ಮಣರಿಗೂ ಅನುಕೂಲ ಇರಲ್ಲ. ಇದು ಇದೆ. ಯಾವುದು ಅಂತ ದಯವಿಟ್ಟು ಕಮೆಂಟ್ಗಳಾಕಿ, ನನಗೂ ಗೊತ್ತಿಲ್ಲ ಸಲಹೆ ಕೊಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ.